ನಮಸ್ಕಾರ, ನನ್ನ ಹೆಸರು ನಾಗಿರೆಡ್ಡಿ ಅಂತ. R and R productions Shrimati Sindoora ಅನ್ನೋ ಸಿನಿಮಾವನ್ನು ಫುಲ್ ಫ್ಯಾಮಿಲಿ ಸಬ್ಜೆಕ್ಟನ್ನು ನಾವು ಮಾಡ್ತಾ ಇದ್ದೀವಿ. ನಾನು ಆಲ್ರೆಡಿ 2004ರಲ್ಲಿ ಒಂದು ಗ್ರೀನ್ ಸಿಗ್ನಲ್ ಅಂತ ಸಿನಿಮಾ ಮಾಡಿದ್ದೆ. 20 ವರ್ಷಗಳ ನಂತರ ಇವಾಗ ಒಳ್ಳೆ ಫ್ಯಾಮಿಲಿ ಕಂಟೆಂಟ್ ಇರೋದು ಸಬ್ಜೆಕ್ಟ್ ಮಾಡೋಣ ಅಂತ ಯೋಚನೆ ಮಾಡಿ ನಮ್ಮ ಡೈರೆಕ್ಟರ್ ಅನಂತರಾಜ್ ಅವರಿಗೆ ಹೇಳಿದೆ. ಅವರು ಮತ್ತು ನಮ್ಮ ಗಂಗು ಅವರು, ಕಾರ್ಯಕಾರಿ ನಿರ್ಮಾಪಕರವರು ಗಂಗಾ ಅವರು ಇಬ್ಬರನ್ನೂ ಸೇರಿಕೊಂಡು ಮಾಡಿದ್ವಿ. ಇವಾಗ ಫೈನಲ್ ಆಗಿ ಇವತ್ತು ಒಳ್ಳೆಯ ದಿವಸ ಅಂತ, ದಸರಾ ದಿವಸ ಚೆನ್ನಾಗಿದೆ ಅಂತ, ಮುಹೂರ್ತ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಸಿನಿಮಾ ಎಲ್ಲ ಮುಹೂರ್ತ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಮುಹೂರ್ತ ಆಯಿತು. ಇನ್ನು ಮುಂದೆ ಸಿನಿಮಾ ಯಾವ ಥರ ಬರಬೇಕನ್ನೋದು ನಮ್ಮ ಡೈರೆಕ್ಟ್ರಿಗೆ ಬಿಟ್ಟಿರೋ ವಿಷಯ. ಒಳ್ಳೊಳ್ಳೆ ಲೊಕೇಶನ್ಗಳಿದೆ, ಲೊಕೇಶನ್ಸ್ ಎಲ್ಲ ಮಾಡೋಣ ಅಂತ. ಇದರಲ್ಲಿ ವಿಶೇಷವಾಗಿ ಮೈಥಾಲಜಿ ಇದೆ and love subject, family. Mythology ಇರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗುತ್ತೆ ಅಂತ ಒಂದು ಇದಿದೆ. ನಮ್ಮ ಜನರಿಗೆ ಬೇಕಾಗಿರೋದು ಇವತ್ತು ಎಲ್ಲ ಮೊದಲಿಂದ ಇರೋದು ಕತ್ತಿ ಮಚ್ಚು ಬಂದೂಕ ಎಲ್ಲ ಬಿಟ್ಟು ಫುಲ್ಲ you certificate ಇರೋದು ಸಿನಿಮಾ ಮಾಡ್ತಾಯಿದ್ದೀವಿ. ತುಂಬ ಎಂಟರ್ಟೈನ್ಮೆಂಟ್ ಇರ್ತದೆ, ಫ್ಯಾಮ್ಲಿ ಸಬ್ಜೆಕ್ಟು. ತುಂಬ ಜನ ಈ ಸಿನಿಮಾ ನೋಡಿ ಖುಷಿ ಪಡ್ತಾರೆ. ರಾಜೇಶ್ ರಾಮನಾಥ್ ಅವರು ಸಾಂಗ್ಸ್ ಮಾಡಿದ್ದಾರೆ, ಅವ್ರು ಕೂಡ ತುಂಬ ಅದ್ಭುತವಾಗಿ ಬಂದಿದೆ, ಚೆನ್ನಾಗಿದೆ ಅದು.